Hi hello friends, welcome back to my channel. ನಾನು ಗಾಯತ್ರಿ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನಿಮ್ಮ ಸಪೋರ್ಟ್ ಇದ್ದರೆ ಇನ್ನಷ್ಟು ಚೆನ್ನಾಗಿರ್ತೀನಿ. ಫ್ರೆಂಡ್ಸ್, ಇವತ್ತು ನಾನು ಸಬ್ಬಕ್ಕಿ ಪಾಯಸ ಮಾಡೋಣ ಅಂತ ಇದ್ದೀನಿ. ಸೊ ಅದು ಹೇಗೆ ಮಾಡೋದು ಏನು ಅಂತೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸೊ ಸಬ್ಬಕ್ಕಿ ಪಾಯಸ ಹೇಗೆ ಬರುತ್ತೆ ಅಂತ ನೋಡಿ, ವಿಡಿಯೋ ಪೂರ್ತಿ ನೋಡಿ ಅಂತ ರಿಕ್ವೆಸ್ಟು. ಸೊ ಬನ್ನಿ, ಇವಾಗ ಸಬ್ಬಕ್ಕಿ ಪಾಯಸ ಹೇಗೆ ಮಾಡೋದಂತ ನೋಡೋಣ ಬನ್ನಿ.
ಫ್ರೆಂಡ್ಸ್, ಇವಾಗ ಸಬ್ಬಕ್ಕಿ ಪಾಯಸ ಮಾಡೋಕ್ಕೆ ಏನೆಲ್ಲ ಬೇಕು ಅಂತ ಹೇಳ್ತೀನಿ. ಡ್ರೈ ಫ್ರೂಟ್ಸ್ ತಗೊಳ್ಳಿ, ಗೋಡಂಬಿ, ದ್ರಾಕ್ಷಿ, ಬಾದಾಮಿ ತೊಗೊಂಡಿದ್ದೀನಿ ನಾನು. ಹಾಗೆ ಒಂದು ಕಪ್ಪಲ್ಲಿ ಸಬ್ಬಕ್ಕಿ, ಇದಾದಮೇಲೆ ನಾನು ತುಪ್ಪ, ಹಾಗೆ ನಾನು ಬಾದಾಮಿ ಗೋಡಂಬಿನ ಪುಡಿ ಪುಡಿ ಮಾಡ್ಕೊಂಡಿದ್ದೀನಿ ಕಟ್ಟರಲ್ಲಿ. ಸೊ ಅದು ಹಾಲು ಮತ್ತು ಸಕ್ಕರೆ.
ಫ್ರೆಂಡ್ಸ್, ಈಗ ಸಬ್ಬಕ್ಕಿ ಪಾಯಸ ಮಾಡೋಕ್ಕೆ ಫಸ್ಟು ನಾನು ಸಬ್ಬಕ್ಕಿ ತೊಗೊತಾ ಇದ್ದೀನಿ. ಇದು ಪ್ಯಾಕೆಟ್ ಇದೆಯಲ್ಲ, ಸೊ ಇದು ನೈಲನ್ ಸಬ್ಬಕ್ಕಿ ಇದು ಕೊಟ್ಟಿರೋದು. ಸೊ ನಾವು ಒಂದು ಸ್ವಲ್ಪ ಬಾಣಲೆಯಲ್ಲಿ ಹುರ್ಕೊಬೇಕು ಇದನ್ನು, ಸಬ್ಬಕ್ಕಿನ. ಹಂಗೆ ಹಾಕಿ ಪಾಯಸ ಮಾಡಬಾರ್ದು, ಚೆನ್ನಾಗಿ ಬರಲ್ಲ. ಸೊ ನೋಡಿ, ಈ ಸಬ್ಬಕ್ಕಿನ ನಾನು ಚೆನ್ನಾಗಿ ಬಾಣಲೆಯಲ್ಲಿ ಫ್ರೈ ಮಾಡ್ಕೊತೀನಿ. ಬನ್ನಿ, ಫಸ್ಟು ಬಾಣಲೆ ತಗೊಳ್ಳೋಣ. ಕರೆಂಟ್ ಇಲ್ಲ ಫ್ರೆಂಡ್ಸ್. ಈಗ ಸಬ್ಬಕ್ಕಿ ಹುರ್ಕೊಳ್ಳೋಕ್ಕೆ ಒಂದು ಬಾಣಲೆ ಇಟ್ಕೊಂಡಿದ್ದೀನಿ. ಸೊ ಬಾಣಲೆಯಲ್ಲಿ ಹಾಕಿ ಹುರ್ಕೊಳ್ಳೋಣ. ಇದನ್ನ ಚೆನ್ನಾಗಿ ಹುರ್ಕೊಬೇಕು. ಫ್ರೆಂಡ್ಸ್, ಇವಾಗ ನಾನು ಪಾಯಸಕ್ಕೆ ಗೋಡಂಬಿ, ದ್ರಾಕ್ಷಿ ಮತ್ತು ಬಾದಾಮಿ ಎಲ್ಲ ಡ್ರೈ ಫ್ರೂಟ್ಸ್ ತೊಗೊತಾ ಇದ್ದೀನಿ. ಸೊ ನಾನು ಇವಾಗ ಇದರಲ್ಲಿ ಬಾದಾಮಿ ಇಟ್ಟಿದ್ದೀನಿ. ಸೊ ಇವಾಗ ಬಾದಾಮಿ ತೊಗೊತಾ ಇದ್ದೀನಿ. ನಾನು ಜಾಸ್ತಿ ಏನು ಬಾದಾಮಿ ಹಾಕ್ತಾಯಿಲ್ಲ, ಒಂದು 4 ಸಾಕು. ಹಾಗೆ ನಾನು ಮೀಶೋಯಿಂದ ಒಂದು ಪ್ರಾಡಕ್ಟ್ನ ಆರ್ಡ್ರ್ ಮಾಡಿದ್ದೆ, ಅದೇನು ಅಂತ ತೋರಿಸ್ತೀನಿ.
ಸೊ ಇದು ಬಂದು ಡ್ರೈ ಫ್ರೂಟ್ಸ್ ಕಟ್ಟರು. ಸೊ ನೋಡಿ, ಇದ್ರೊಳಗಡೆ ಡ್ರೈ ಫ್ರೂಟ್ಸ್ ಹಾಕಿ, ಅಂದರೆ ಗೋಡಂಬಿ ಮತ್ತು ಬಾದಾಮಿ ಅವೆಲ್ಲ ಹಾಕಿ ನಾವು ಇದು ಕಟ್ ಮಾಡ್ಬೋದು. ಹಿಂಗೆ ತಿರುಗಿಸಿದ್ರೆ ಸಾಕು, ಕಟ್ಟಾಗುತ್ತೆ. ಸೊ ಇವಾಗ ಇದರಲ್ಲಿ ಬಾದಾಮಿ ಎಲ್ಲ ಹಾಕ್ತೀನಿ ನೋಡೋಣ. ಇದು ಹಿಂಗೆ ಓಪನ್ ಮಾಡಿದ್ರೆ ಬರುತ್ತೆ ನೋಡಿ. ಇದರಲ್ಲಿ ಬಾದಾಮಿ ಮತ್ತು ಗೋಡಂಬಿ ಹಾಕಿದ್ದೀನಿ. ಹಿಂಗೆ ಹಾಕಿ ತಿರುಗಿಸಿದ್ರೆ ಸಾಕು, ಬರುತ್ತೆ. ನಾನು ಕಟ್ಟಾಗ್ತದೆ ಚೆನ್ನಾಗಿ. ನೋಡಿ ಫ್ರೆಂಡ್ಸ್, ಬಾದಾಮಿ ಮತ್ತು ಗೋಡಂಬಿ ಎಷ್ಟು ಚೆನ್ನಾಗಿ ಕಟ್ಟಾಗಿದೆ ಅಲ್ವಾ? ತುಂಬ ಚೆನ್ನಾಗಿ ವರ್ಕ್ ಮಾಡ್ತಿದೆ, ಚೆನ್ನಾಗಿದೆ.
ಫ್ರೆಂಡ್ಸ್, ಇವಾಗ ಸಬ್ಬಕ್ಕಿನೆಲ್ಲ ಹುರ್ಕೊಂಡೆ ನೋಡಿ, ಹುರಿದು ರೆಡಿ ಮಾಡಿ ಒಂದು ಸೈಡಲ್ಲಿ ಇಟ್ಟಿದ್ದೀನಿ. ಇವಾಗ ಗೋಡಂಬಿ ದ್ರಾಕ್ಷಿ ಫ್ರೈ ಮಾಡ್ಕೊಳ್ಳೋಣ. ಈ ಸಬ್ಬಕ್ಕಿ ಪಾಯಸ ಕೇವಲ 10 ನಿಮಿಷದಲ್ಲಿ ಮಾಡಿಬಿಡ್ಬೋದು. ತುಂಬ ಚೆನ್ನಾಗಿರುತ್ತೆ ಸಬ್ಬಕ್ಕಿ ಪಾಯಸ, ನನಗಂತೂ ತುಂಬಾ ಇಷ್ಟ. ಇವಾಗ ನಾನು ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ. ಈಗ ಅದಕ್ಕೆ ನಾನು ತುಪ್ಪ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಒಂದೆರಡು ಸ್ಪೂನು ತುಪ್ಪ ಹಾಕ್ಕೊಳ್ಳಿ. ತುಂಬ ಗಟ್ಟಿ ಆಗಿಬಿಟ್ಟಿದೆ. ಇವಾಗ ಚಳಿಗಾಲ ಆಗಿರೋದ್ರಿಂದ ಎಣ್ಣೆ ತುಪ್ಪ ಎಲ್ಲ ಗಟ್ಟಿಯಾಗ್ಬಿಟ್ಟಿರುತ್ತೆ, ಒಳ್ಳೆ ಬೆಣ್ಣೆ ಬಂದಂಗೆ ಬರ್ತಾ ಇರುತ್ತೆ. ಸೊ ನಾನು ಆ ಸ್ಪೂನು ಇಡಿಸ್ಲೇ ಇಲ್ಲ ತುಪ್ಪದ ಬಾಟ್ಲಲ್ಲಿ, ಅದಕ್ಕೆ ಸ್ಪೂನ್ ಹಿಂದ್ಗಡೆ ಬರುತ್ತಲ್ವಾ, ಸೊ ಅದರಿಂದ ನಾನು ತುಪ್ಪ ತಗೊಂಡೆ. ಇವಾಗ ಡ್ರೈ ಫ್ರೂಟ್ಸ್ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ನಾನು ದ್ರಾಕ್ಷಿ ಮತ್ತು ಗೋಡಂಬಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಸೊ ನೋಡಿ ಫ್ರೆಂಡ್ಸ್, ನಿಮ್ಗೆ ಕಾಣಿಸ್ತಾ ಇದೆಯಾ ಅಂತ ನಾನು ಚೆಕ್ ಮಾಡ್ತಾ ಇದ್ದೀನಿ. ಏನಿಲ್ಲ, ತುಪ್ಪ ಹಾಕ್ಕೊಂಡಿದ್ದೀನಿ ಮತ್ತು ಗೋಡಂಬಿ ದ್ರಾಕ್ಷಿ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ ಅಷ್ಟೇ. ಸ್ಕಿಪ್ ಮಾಡ್ದಿರ ನೋಡಿ, ಕ್ಲಿಯರಾಗಿ ಗೊತ್ತಾಗುತ್ತೆ. ಈಗ ನಾನು ಬಾದಾಮಿ ಮತ್ತು ಗೋಡಂಬಿನ ಕಟ್ಟರಲ್ಲಿ ಚೆನ್ನಾಗಿ ಪುಡಿ ಪುಡಿ ಮಾಡ್ಕೊಂಡಿದ್ದೆಲ್ಲ, ಸೊ ಅದನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಸೊ ಅದಾದಮೇಲೆ ನಾನು ಇವಾಗ ಇದಕ್ಕೆ ಒಂದು 2 ಲೋಟ ನೀರನ್ನ ಆ್ಯಡ್ ಮಾಡ್ತೀನಿ. ಈ ಸಬ್ಬಕ್ಕಿ ಪಾಯಸ ಆಗಲಿ ಬೇರೆ ಯಾವುದೇ ಪಾಯಸ ಆಗಲಿ, ನಾವು ಎಷ್ಟೇ ನೀರು ಹಾಲು ಹಾಕಿದ್ರೂ ಅದು ಗಟ್ಟಿಯಾಗಿಬಿಡುತ್ತೆ. ಸೈಡಲ್ಲಿ ನಾನು ಅನ್ನಕ್ಕೂ ಇಡ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ನನ್ನ ಹಸ್ಬೆಂಡ್ ಬಂದಿದ್ದರು. ಸೊ ಬಂದು ಏನು ವಿಶೇಷ ಇವತ್ತು, ಏನಕ್ಕೆ ಪಾಯಸ ಮಾಡ್ತಾ ಇದೀಯಾ ಅಂತ ಕೇಳಿದ್ರು. ಇವತ್ತು ಸೀರೆ ಉಟ್ಕೊಂಡ್ಬಿಟ್ಟಿದ್ದೀನಿ, ಚೆನ್ನಾಗಿ ರೆಡಿಯಾಗ್ಬಿಟ್ಟಿದ್ದೀನಿ, ಆಮೇಲೆ ಬೇರೆ ಪಾಯಸ ಬೇರೆ ಮಾಡ್ತಾಯಿದ್ದೀನಿ, ಏನು ಕತೆ ಇವತ್ತು ಅಂತ ಅಂದ್ಬಿಟ್ಟು ನನ್ನ ಹಸ್ಬೆಂಡ್ ಥಿಂಕ್ ಮಾಡ್ತಾ ಇದ್ದಾರೆ. ಅವ್ರು ಹಂಗೆ ಒಂದು ಸ್ವಲ್ಪ ಥಿಂಕ್ ಮಾಡಲಿ, ತಲೆಗೆ ಹುಳ ಬಿಟ್ಕೊಂಡ್ಲಿ, ಯೋಚನೆ ಮಾಡಲಿ ಅಂತ ಅಂದ್ಬಿಟ್ಟು ಬಿಟ್ಟಿದ್ದೀನಿ. ಅದೇನಕ್ಕೆ ಅಂತೆಲ್ಲ ಹೇಳ್ತೀನಿ, ವೀಡಿಯೋ ಪೂರ್ತಿ ನೋಡಿ ಫ್ರೆಂಡ್ಸ್. ಇವಾಗ ನಾನು ಒಂದೆರಡು ಏಲಕ್ಕಿ ತೊಗೊಂಡಿದ್ದೀನಿ, ಏಲಕ್ಕಿ ಹಾಕೋಣ ಅಂತ. ಏಲಕ್ಕಿ ಉಪಯೋಗಿಸೋದ್ರಿಂದ ಅದ್ರ ಸ್ಮೆಲ್ಲು ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ ಪಾಯಸಕ್ಕೆ. ನಾನು ಮರ್ತೋಗ್ಬಿಟ್ಟಿದ್ದೆ ಏಲಕ್ಕಿ, ಇವಾಗ ನೆನಪಾಯಿತು, ಅದಕ್ಕೆ ಇವಾಗ ತಗೊಂಡು ಏಲಕ್ಕಿ ಹಾಕ್ಕೊತಾ ಇದ್ದೀನಿ. ಇವಾಗೇ ಹಾಕ್ಕೊಳ್ಳೋದು ಬಿಡಿ, ಯಾವಾಗ ಬೇಕಾದರೂ ಹಾಕ್ಕೊಬೋದು, ಏಲಕ್ಕಿ ಚೆನ್ನಾಗಿರುತ್ತೆ. ಸೊ ನೋಡಿ, ಇವಾಗ ನಾನು ಏಲಕ್ಕಿನ ಬಿಡಿಸ್ಕೊಂಡೆ. ಹಾಗೆ ಏಲಕ್ಕಿ ತಿಂದ್ರೂ ಕೂಡ ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ, ತುಂಬ ಚೆನ್ನಾಗಿರುತ್ತೆ ಏಲಕ್ಕಿ. ನನ್ನ ಹಸ್ಬೆಂಡ್ ಯಾವಾಗಲೂ ಏಲಕ್ಕಿ ತಿಂತಾ ಇರ್ತಾರೆ. ಸೊ ಅವ್ರು ತಿನ್ನೋದು ನೋಡಿ ನಾನು ತಿಂತಾ ಇರ್ತೀನಿ. ತುಂಬ ಚೆನ್ನಾಗಿರುತ್ತೆ, ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ಏನೇ ಇರಲಿ ಹೊಟ್ಟೆಯಲ್ಲಿ ಜೀರ್ಣ ಆಗ್ದಿರಾ ಅದೆಲ್ಲ ಜೀರ್ಣ ಮಾಡಿಸ್ಬಿಡುತ್ತೆ. ಇವಾಗ ನೋಡಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ ನಾನು ಏಲಕ್ಕಿ ಹಾಕಿ. ಈಗ ನೋಡಿ, ನಾನು ಬಾಣಲೆಯಲ್ಲಿ ಹುರಿದಿಟ್ಕೊಂಡಿದ್ನಲ್ಲ ಸಬ್ಬಕ್ಕಿ, ಸೊ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಹುರಿದಿಟ್ಕೊಂಡಿರೋ ಸಬ್ಬಕ್ಕಿನ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಂಬಿಟ್ರೆ ಆಯಿತು. ಇದು ಚೆನ್ನಾಗಿ ಬೇಯಬೇಕು ಸಬ್ಬಕ್ಕಿ, ಅಲ್ಲಿವರೆಗೂ ಒಂದು 5 ನಿಮಿಷ ಬಿಡಬೇಕು ಅದು ಬೇಯೋಕ್ಕೆ ಚೆನ್ನಾಗಿ. ಹಾಗೆ ನನ್ನ ಹಸ್ಬೆಂಡ್ ಅಲ್ಲಿಂದನೇ ಮಾತಾಡಿಸ್ತಾ ಇದ್ದಾರೆ. ಈಗ ನೋಡಿ ಸಕ್ಕರೆ ಹಾಕ್ತಾಯಿದ್ದೀನಿ. ನಾನು ಒಂದು ಫಸ್ಟು ಈ ಸ್ಪೂನಲ್ಲಿ ಸಕ್ಕರೆ ಹಾಕಿದ್ನ. ಈ ಥರ ನೀನು ಸಕ್ಕರೆ ಹಾಕಿದ್ರೆ ಅಳತೆ ಗೊತ್ತಾಗೋದಿಲ್ಲ, ಕಡಿಮೆ ಬರುತ್ತೆ ಅಂತ ಹೇಳ್ತಾಯಿದ್ರು ನನ್ನ ಹಸ್ಬೆಂಡು.
4 ಸ್ಪೂನ್ ಸಾಕ್ರಿ.
ಹೌದು, ಒಂದು ಕಪ್ಪಲ್ಲಿ ಹಾಕಿ ಮೆಜರ್ಮೆಂಟಲ್ಲಿ ತೊಗೊಂಡು ಹಾಕಬೇಕಾಗಿತ್ತು ಅಂತ ಆಮೇಲೆ ಅನ್ನಿಸ್ತು.
ಸ್ವಲ್ಪನೇ ಮಾಡ್ತಿರೋದು. ಎಲ್ಲೋಗಿ ಕಿತ್ಕೊಂಡ್ ಬಂದೆ? ಸಾಕು ಸಾಕು. 4 ಕೆಜಿ ಒಂದು 7-8 ಸ್ಪೂನ್ ಆಗಿದೆ ಅಷ್ಟೊತ್ತಿಗೆ.
ಸಾಕಾಗಲ್ಲ ಸಾಕಾಗಲ್ಲ ಸಕ್ಕರೆ ಅಂತ ಹೇಳ್ತಾಯಿದ್ರು. ನನ್ನ ಹಸ್ಬೆಂಡಿಗೆ ಜಾಸ್ತಿ ಇರಬೇಕು ಸಕ್ಕರೆ, ನಾನು ಸಕ್ಕರೆ ಸ್ವಲ್ಪ ಕಡಿಮೆ ಮಾಡೋಣ ಅಂತ. ಏನು ಗೊತ್ತಾ ಫ್ರೆಂಡ್ಸ್, ಸಕ್ಕರೆ ಜಾಸ್ತಿ ತಿನ್ನೋದ್ರಿಂದ ನಮಗೆ ಏಜ್ ಬೇಗ ಆಗ್ಬಿಡುತ್ತೆ. ಆಮೇಲೆ ನಮ್ಮ ಫೇಸಲ್ಲಿ ಈ ಮಡತೆಗಳು ಅವೆಲ್ಲ ಬರೋದೇ ಸಕ್ಕರೆ ಜಾಸ್ತಿ ತಿನ್ನೋದ್ರಿಂದ. ಒಂಥರ ನಾವು ಫೇಸಲ್ಲಿ ಬೇಗ ಗೊತ್ತಾಗುತ್ತೆ ಸಕ್ಕರೆ ಜಾಸ್ತಿ ತಿನ್ನೋದ್ರಿಂದ, ಸ್ಕಿನ್ ಹಾಳಾಗೋದು ಬೇಗ ಗೊತ್ತಾಗುತ್ತೆ. ಅದಕ್ಕೆ ನಾನು ಆದಷ್ಟು ಸಕ್ಕರೆನೇ ಇಲ್ದಿರೋ ಥರ ಟ್ರೈ ಮಾಡಬೇಕು ಅಂತ ಅನ್ಕೋತೀನಿ. ಬಟ್ ಸಕ್ಕರೆ ಉಪ್ಪು ಇಲ್ಲದೆ ಅಡುಗೆನೇ ಮಾಡೋಕ್ಕಾಗಲ್ಲ ಅಲ್ವಾ. ಸೊ ನೋಡಿ, ಮೆಷರ್ಮೆಂಟಲ್ಲಿ ಹಾಕೊಳ್ಳೋಣ ಅಂತ ಇವಾಗ ಒಂದು ಕಪ್ಪಲ್ಲಿ ಸಕ್ಕರೆ ತೊಗೊಂಡು ಹಾಕಿದ್ದೀನಿ. ಸೊ ನೀವು ಸಬ್ಬಕ್ಕಿ ತೊಗೊತೀರಲ್ಲ, ಅದರ ಅರ್ಧ ಅಷ್ಟು ಸಕ್ಕರೆ ತೊಗೊಂಡ್ರೆ ಸಾಕು, ಚೆನ್ನಾಗಿ ಬರುತ್ತೆ. ಸೊ ನೋಡಿ ಹೇಗೆ ಬಂದಿದೆ ಅಂತ ತೋರಿಸ್ತಿದ್ದೀನಿ. ಸೊ ನೋಡಿ ಫ್ರೆಂಡ್ಸ್, ಇನ್ನೂ ನಾನು ಹಾಲು ಹಾಕಿಲ್ಲ, ಆದರೆ ಚೆನ್ನಾಗಿ ಬೆಂದಿದೆ ನೀರಲ್ಲೇ. ನೋಡಿ, ಸಬ್ಬಕ್ಕಿ ಚೆನ್ನಾಗಿ ಬೆಂದಿದೆ. ಇವಾಗ ಇದಕ್ಕೆ ಹಾಲು ಹಾಕೊಂಬಿಟ್ರೆ ಮುಗೀತು.
ಅಯ್ಯ, ಬೇಕು ಬೇಕು ಅಂತ ಬರ್ತಾರೆ ಸುಮ್ಮನೆ.
ಸೊ ಏನು ಅಂತಂದರೆ, ನಾನು ಅಡುಗೆ ಮಾಡ್ತಾ ಇದ್ದಾಗ ನನ್ನ ಹಸ್ಬೆಂಡ್ ಬರ್ತಾಯಿದ್ರು, ಅಲ್ಲಿಂದನೇ ಮಾತಾಡ್ಸ್ತಾಯಿದ್ರು. ನೀವು ಬನ್ನಿ ಕ್ಯಾಮ್ರಾದಲ್ಲಿ ಅಂತ ಕರೆದೆ ನಾನು, ಅದಕ್ಕೆ ಅವರು ಬಂದಿದ್ದಾರೆ ಇವಾಗ.
ಆಗಿದೆ ಅಲ್ಲ?
ಹ್ಞೂ. ಏನಿವತ್ತು ಸ್ಪೆಷಲ್ ಪಾಯಸ ಮಾಡೋದಕ್ಕೆ?
ಕೇಳಿಸಲ್ಲ ನಾವು ಮಾತಾಡೋದಲ್ಲಿ.
ಹೌದಾ?
ಏನು ಸ್ಪೆಷಲ್ ಇಲ್ಲ, ಇನ್ಮೇಲೆ ಜಾಸ್ತಿ ರೆಸಿಪೀಸ್ ಶೇರ್ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಅದಕ್ಕೆ ಸಿಹಿ ತಿಂಡಿಯಿಂದ ಸ್ಟಾರ್ಟ್ ಮಾಡೋಣ ಅಂತ ಪಾಯಸ ಮಾಡಿದ್ದೀನಿ.
ತಿನ್ಬೋದಾ?
ಹಾಕ್ಕೊಡ್ತೀನಿ, ತಿನ್ನಿ, ಚೆನ್ನಾಗಿ ಬರುತ್ತೆ.
ಮತ್ತೆ ಇರ್ಬೋದಾ?
ನಾವು ಚೆನ್ನಾಗಿ ಅಡುಗೆ ಮಾಡ್ತೀವಿ. ಹಾಂ, ಓ ಏಯ್.
ಮತ್ತೆ ಇರ್ಬೋದಾ? ಅಂದರೆ ಅವ್ರು ಯಾರು ತಿನ್ನಲ್ಲ.
ಸೊ ಇವಾಗ ನಾನು ಒಂದು ಕಪ್ಪಲ್ಲಿ ಹಾಲು ತೊಗೊಂಡಿದ್ದೀನಿ. ಸೊ ಹಾಲು ಹಾಕ್ತಾಯಿದ್ದೀನಿ ಪಾಯಸಕ್ಕೆ. ಸೊ ಸಬ್ಬಕ್ಕಿ ಚೆನ್ನಾಗಿ ಬೆಂದಿದೆ. ಇವಾಗ ಹಾಲು ಹಾಕಿ ಚೆನ್ನಾಗಿ ಕಲಿಸ್ಕೊಂಡ್ರೆ ಸಬ್ಬಕ್ಕಿ ಪಾಯಸ ರೆಡಿಯಾಗುತ್ತೆ. ಒಂಚೂರು ಕಾಯಿಸ್ಕೊಬೇಕು ಅಷ್ಟೇ. ಸೊ ಸಬ್ಬಕ್ಕಿ ಪಾಯಸ ರೆಡಿ ಆಗಿಬಿಡುತ್ತೆ.
ಕುಡಿತೀಯಾ?
ಪಾಪು ತುಂಬಾ ಅಳ್ತಾಯಿದ್ಲು, ಹಠ ಮಾಡ್ತಾಯಿದ್ಲು.
ಏನಮ್ಮ ಫೋನ್ ಮಾಡ್ತೀನಿ.
ಮನೇಲಿ ಮಕ್ಕಳಿದ್ರೆ ತುಂಬ ಗಲಾಟೆ, ಕಿರ್ಚೋದು ಅರ್ಚೋದೆಲ್ಲ ಜಾಸ್ತಿನೇ ಇರುತ್ತಲ್ವ. ನಮ್ಮ ಮನೇಲಿ ಇನ್ನೂ ಜಾಸ್ತಿನೇ ಅಂತಲೇ ಹೇಳ್ಬೋದು. ಅದಕ್ಕೆ ನನ್ನ ಹಸ್ಬೆಂಡ್ ಏನೋ ಹೇಳ್ತಾಯಿದ್ರು, ಅಲ್ಲಿಗೆ ನಿಂತೋಯ್ತು. ಸೊ ಈಗ ಪಾಯಸ ರೆಡಿ ಮಾಡಿಕೊಂಡೆ. ಈಗ ನನ್ನ ಹಸ್ಬೆಂಡ್ಗೆ ಪಾಯಸ ಮಾಡಿಕೊಡೋಣ ಅಂತ ಅಂದ್ಬಿಟ್ಟು ಒಂದು ಕಪ್ಪಲ್ಲಿ ಪಾಯಸ ಹಾಕ್ಕೊತಾ ಇದ್ದೀನಿ. ಸೊ ಹೆಂಡತಿಯಾಗಿ ಪ್ರತಿಯೊಬ್ಬರು ಅಷ್ಟೇ ಇಷ್ಟು ಚೆನ್ನಾಗಿ ಅಂದವಾಗಿ ರೆಡಿಯಾಗಿಬಿಟ್ಟು ಪ್ರೀತಿಯಿಂದ ಪಾಯಸ ಮಾಡಿ ಗಂಡಂಗೆ ಕೊಟ್ಟರೆ ನಿಜವಾಗ್ಲೂ ಗಂಡ ತುಂಬಾ ಖುಷಿ ಪಡ್ತಾರೆ. ಸೊ ಏನೇ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇದ್ದರೂ ಹೊರ್ಟೋಗುತ್ತೆ. ನನ್ನ ಹೆಂಡತಿ ಪ್ರೀತಿಯಿಂದ ನನಗೋಸ್ಕರ ಪಾಯಸ ಮಾಡಿಕೊಟ್ಟಿದ್ದಾಳೆ ಅಂತ ಅನ್ನೋದು ಬರುತ್ತೆ. ಸೊ ನೋಡಿ ಪಾಯಸ ಹೇಗೆ ಬಂದಿದೆ ಅಂತ ನಾನು ತೋರಿಸ್ತಾ ಇದ್ದೀನಿ. ಸೊ ನೋಡ್ತಾ ಪಾಯಸ ರೆಡಿಯಾಗಿದೆ. ಇನ್ನು ಬಿಸಿ ಬಿಸಿ ಪಾಯಸ ತಿನ್ನೋದೆ. ನನ್ನ ಹಸ್ಬೆಂಡ್ ಕೊಟ್ಟೆ, ಅವರು ತಿಂದು ಏನು ಹೇಳಿದ್ರು ಅಂತ ನೋಡೋಣ. ನಾಯ್ಸ್ ಇತ್ತು ಅಂತ ಅಂದ್ಬಿಟ್ಟು ನಾನು ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ.
ಟೇಸ್ಟ್ ಮಾಡಿ ಹೆಂಗಿದೆ.
ಫಸ್ಟು ಪಾಯಸ ಕೊಟ್ಟೆ. ಸೊ ಬಿಸಿನೇ ಇತ್ತು ಸ್ವಲ್ಪ. ಅವರು ಇವಾಗ ಟೇಸ್ಟ್ ಮಾಡ್ತಾ ಇದ್ದಾರೆ, ಏನು ಹೇಳ್ತಾರೆ ನೋಡೋಣ.
ಬಿಸಿದೆ ನೋಡಿ, ಹಂಗೆ ಸ್ಟೈಲಾಗಿ ಇಟ್ಕೊಳಕ್ಕೆ ಹೋಗ್ಬೇಡಿ ಆಮೇಲೆ.
ಫಸ್ಟು ಪಾಯಸ ಒಂದು ಸ್ಪೂನ್ ತಿಂದರು. ಆಮೇಲೆ ಮುಖ ಒಂಥರ ಮುಟ್ಕೊಂಡ್ಬಿಟ್ರು. ಅಯ್ಯೋ ಚೆನ್ನಾಗಿಲ್ಲೇನೋ ಅಂತ ನಾನು ಅಂದ್ಕೊಂಡೆ.
ಹಾಂ, ಮುಖ ಹಂಗಿಕ್ಕೊಂಡ್ರಿ, ಚೆನ್ನಾಗಿಲ್ಲ ಬಿಸಿ ಅಂತಲ್ಲ.
ಆಮೇಲೆ ಬಿಸಿ ಇದೆ ಅಂತಂದರು. ಆಮೇಲೆ ಪಾಯಸ ಹೇಗಿದೆ ಅಂತ ಕೇಳಿದೆ, ಚೆನ್ನಾಗಿದೆ ಅಂತ ಹೇಳಿದ್ರು.
ಹೆಂಗಿದೆ? ಕೇಳಿಸಿಲ್ಲ, ಇರಮ್ಮ.
ಅಷ್ಟೇ ಫ್ರೆಂಡ್ಸ್, ದೊಡ್ಡದಾಗೇನು
ಚೆನ್ನಾಗಿದ್ಯಾ?
ಚೆನ್ನಾಗಿ.
ರಿವ್ಯೂ ಎಲ್ಲ ಕೊಡಲ್ಲ, ಸೂಪರಾಗಿದೆ ಹಂಗಿದೆ ಅಂತ
ನೀನು ತಿನ್ನೋಗು ಪಾಯಸ, ತಿನ್ನೋಗು ನೀನು.
ಬೈಲಿ
ಹೇಳೋಕ್ಕೆ ಹೋಗಲ್ಲ,
ತಿನ್ನೋಗು,
ನೋಡು, ಅಮ್ಮ ಅಮ್ಮ ಪಾಯಸ ಮಾಡ್ತಾರೆ ಬೈಲಿ.
ಚೆನ್ನಾಗಿದೆ ಅಂತ ಹೇಳ್ತಾರೆ ಅಷ್ಟೇ.
ತಿನ್ನು ನೀನು ಪಾಯಸ.
ಪಾಪಗೆ ಬೇಕು ಅಂತ ಹಠ ಮಾಡ್ತಿದ್ದಾಳೆ, ಅವಳಿಗೂ ಹಾಕೊಟ್ಟೆ. ಮನೇಲಿ ಎಲ್ಲರೂ ಸಬ್ಬಕ್ಕಿ ಪಾಯಸ ತಿಂದ್ವಿ, ಚೆನ್ನಾಗಿದೆ ಅಂತ ಹೇಳಿದ್ರು. ಸೊ ಸಬ್ಬಕ್ಕಿ ಪಾಯಸ ತುಂಬಾ ಚೆನ್ನಾಗಿ ಬಂದಿತ್ತು. ಈ ರೀತಿ ಒಂದ್ಸರಿ ಟ್ರೈ ಮಾಡಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆಯಿತು ಅನ್ಸುತ್ತೆ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thanks for watching. Bye everyone.